ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗಾಗಲೇ ತಿಳಿದಿರೋ ಹಾಗೆ Kannada Film Chamber K F C ಇದು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಅಂದರೆ ಸೋಮವಾರ ಸರಿಯಾಗಿ ಎರಡು ಗಂಟೆಗೆ ಮಧ್ಯಾಹ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿರುವ ನಯನ ರಂಗಮಂದಿರ ಇದರಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದೆ. ಈ ಪ್ರಶಸ್ತಿಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ, ಸಮಾಜ ಸೇವಾ ರತ್ನ ಪ್ರಶಸ್ತಿ ಹಾಗೂ ಕಲಾ ಸೇವಾ ರತ್ನ ಪ್ರಶಸ್ತಿ. ಈ ಮೂರು ಪ್ರಶಸ್ತಿಗಳನ್ನು ನಾವು ಹೆಚ್ಚು ಕಡಿಮೆ ತೊಂಬತ್ತೆರಡು ಸೆಲೆಕ್ಟೆಡ್ ಪರ್ಸನ್ಸ್, ಆಯ್ಕೆ ಮಾಡಿದ ಪರ್ಸನ್ಸ್ಗಳಿಗೆ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಈ ಕೆ ಎಫ್ ಸಿಯ ಪ್ರೆಸಿಡೆಂಟ್ ಅಂದರೆ Kannada Film Chamber ಬ್ಯಾಂಗ್ಳೂರು ಇದರ ಪ್ರೆಸಿಡೆಂಟ್ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅವರು, ನಾನು doctor N N Pralhad K F ಸಿಯ ಉಪಾಧ್ಯಕ್ಷ, ನರಸಿಂಹಯ್ಯ ಅವರು secretary K F C, doctor Anjinappa ಅವರು ಕೆ ಎಫ್ ಸಿಯ ಟ್ರೆಷರರ್. ನಾವೆಲ್ಲರೂ ಅವತ್ತಿನ ದಿವಸ ಅಂದರೆ ಒಂಬತ್ತನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ನಾವೆಲ್ಲರೂ ನಯನ ರಂಗಮಂದಿರದಲ್ಲಿರ್ತೀವಿ. ಈಗಾಗಲೇ ನಮ್ಮ ಕೆ ಎಫ್ ಸಿ ವತಿಯಿಂದ ಸೆಲೆಕ್ಟ್ ಆದ ಪ್ರತಿಯೊಬ್ಬ ಪರ್ಸನ್ಸ್ಗೆ ಲೆಟರ್ಗಳು ಹೋಗಿದೆ, ಮಾಹಿತಿ ಹೋಗಿದೆ.
ಎಲ್ಲರೂ ಅಂದರೆ ಈ ಒಂದು ಮೂರು ಪ್ರಶಸ್ತಿಗಳಿಗೆ ಅರ್ಹರಾದ ಪ್ರತಿಯೊಬ್ಬರೂ ದಯಮಾಡಿ ಬೆಂಗಳೂರಿಗೆ ಬರಬೇಕು, ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದು ನಯನ ರಂಗಮಂದಿರದಲ್ಲಿ ನಿಮ್ಮ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಬೇಕು ಅಂತ ನನ್ನ ಮತ್ತು ಎಂ ಎಸ್ ರವೀಂದ್ರ, ನರಸಿಂಹಯ್ಯ ಮತ್ತು ಡಾಕ್ಟರ್ ಅಂಜಿನಪ್ಪನವರ ಕಳಕಳಿಯ ಪ್ರಾರ್ಥನೆ. ಆ ದಿನ ನಾವು ಉಪಹಾರವನ್ನು ಸಹಿತ ಏರ್ಪಾಡು ಮಾಡಿದ್ದೀವಿ. ತಾವುಗಳು ಬಂದು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಉಪಹಾರವನ್ನು ಮಾಡಿ ಹಾಗೂ ನಿಮ್ಮ ಪ್ರಶಸ್ತಿಗಳನ್ನು ಹೆಮ್ಮೆಯಿಂದ ಸ್ವೀಕಾರ ಮಾಡಬೇಕಾಗಿ ನನ್ನ ಪ್ರಾರ್ಥನೆ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್, ಉಪಾಧ್ಯಕ್ಷ, ಕೆ ಎಫ್ ಸಿ ಬ್ಯಾಂಗ್ಳೂರ್. ಎಲ್ಲರಿಗೂ ಒಳ್ಳೆಯದಾಗಲಿ.